ನೀ ಕರುಣಿಸೋ ವಿಠ್ಠಲ, ನಮ್ಮ ಸಾಕೋ ಪಂಢರಿ ವಿಠ್ಠಲ. ನೀ ಕರುಣಿಸೋ ವಿಠ್ಠಲ, ನಮ್ಮ ಸಾಕೋ ಪಂಢರಿ ವಿಠ್ಠಲ. ದೋಷಿಗಳೊಳಗೆ ಹಿರಿಯನು ನ ನಿರ್ದೋಷಿಗಳರಸೆ ವಿಠ್ಠಲ. ದೋಷಿಗಳೊಳಗೆ ಹಿರಿಯನು ನ ನಿರ್ದೋಷಿಗಳರಸೆ ವಿಠ್ಠಲ. ಸಾಸಿವೆಯಷ್ಟು ಭಕುತಿಯ ನರಿಯನೋ ಶೇಷಶಯನ ಹರಿ ವಿಠ್ಠಲ ವಿಠ್ಠಲ. ನೀ ಕರುಣಿಸೋ ವಿಠ್ಠಲ, ನಮ್ಮ ಸಾಕೋ ಪಂಢರಿ ವಿಠ್ಠಲ. ಭವಸಾಗರದೊಳು ಮುಳುಗುವೆ ಸುಮ್ಮನೆ ಅವಲೋಕಿ ಪರೇ ವಿಠ್ಠಲ. ಭವಸಾಗರದೊಳು ಮುಳುಗುವೆ ಸುಮ್ಮನೆ ಅವಲೋಕಿ ಪರೇ ವಿಠ್ಠಲ. ನವನವ ವಿಷಯಕ್ಕೆ ಹಿಗ್ಗುತ್ತಲಿಹ ಮನದವಸರ ಕಾಯೋ ವಿಠ್ಠಲ ವಿಠ್ಠಲ. ನೀ ಕರುಣಿಸೋ ವಿಠ್ಠಲ, ನಮ್ಮ ಸಾಕೋ ಪಂಢರಿ ವಿಠ್ಠಲ. ನಿಶಿದಿನ ಶನ ವಸನಕ್ಕೆ ಹೆಣಗಿ ಹುಸಿಯ ಸಂಗ್ರಹಿಸಿದೆ ವಿಠ್ಠಲ. ನಿಶಿದಿನ ಶನ ವಸನಕ್ಕೆ ಹೆಣಗಿ ಹುಸಿಯ ಸಂಗ್ರಹಿಸಿದೆ ವಿಠ್ಠಲ. ನಿಷೇಧ ಮಾಯ ಇಲ್ಲವೋ ನರಕದ ಗಸಣೆಗೆ ಅಂಜುವೆ ವಿಠ್ಠಲ ವಿಠ್ಠಲ. ನೀ ಕರುಣಿಸೋ ವಿಠ್ಠಲ, ನಮ್ಮ ಸಾಕೋ ಪಂಢರಿ ವಿಠ್ಠಲ. ತನು ಸಂಬಂಧಿಗಳತಿಶಯ ಸ್ವಾರ್ಥರು ಎನಗ್ಯಾರಿಲ್ಲೋ ವಿಠ್ಠಲ. ತನು ಸಂಬಂಧಿಗಳತಿಶಯ ಸ್ವಾರ್ಥರು ಎನಗ್ಯಾರಿಲ್ಲೋ ವಿಠ್ಠಲ. ಬಿನುಗು ಮಾನವರ ಅನುಸರಣೆಯಲಿ ದಣಿಸದಿರಯ್ಯ ವಿಠ್ಠಲ ವಿಠ್ಠಲ. ನೀ ಕರುಣಿಸೋ ವಿಠ್ಠಲ, ನಮ್ಮ ಸಾಕೋ ಪಂಢರಿ ವಿಠ್ಠಲ. ಜಾವಕ್ಕೆ ಮಾಡುವೆ ಸಾವಿರ ತಪ್ಪನು ಕಾಯೋದಯಾಂಬುದೆ ವಿಠ್ಠಲ. ಜಾವಕ್ಕೆ ಮಾಡುವೆ ಸಾವಿರ ತಪ್ಪನು ಕಾಯೋದಯಾಂಬುದೆ ವಿಠ್ಠಲ. ಶ್ರೀವರ ಪ್ರಸನ್ನ ವೆಂಕಟ ವಿಠ್ಠಲ, ಜೀವಕ್ಕೆ ಹೊಣೆನಿ ವಿಠ್ಠಲ ವಿಠ್ಠಲ. ನೀ ಕರುಣಿಸೋ ವಿಠ್ಠಲ, ನಮ್ಮ ಸಾಕೋ ಪಂಢರಿ ವಿಠ್ಠಲ. ನೀ ಕರುಣಿಸೋ ವಿಠ್ಠಲ, ನಮ್ಮ ಸಾಕೋ ಪಂಢರಿ ವಿಠ್ಠಲ. ಹರೇ ಶ್ರೀನಿವಾಸ.